ನೋಡಿ, ಮುಂದುವರೆದು ಗಮನಿಸ್ತಾ ಹೋದ್ರೆ ದೃಶ್ಯ ನಾಲ್ಕು, ಅಷ್ಟೊತ್ತಿಗೆ ಗಂಟೆ ನಾಲ್ಕೂವರೆ. ತರಾತುರಿಯಲ್ಲಿ ಆರ್ ಸಿ ಬಿ ಟೀಮ್ಗೆ ಸನ್ಮಾನ ಮಾಡ್ತಾರೆ. ಎಷ್ಟು ಗಡಿಬಿಡಿ ನೋಡಿ, ಎಷ್ಟು ಹರಾಬರಿ ನೋಡಿ, ಎಲ್ಲರೂ ಕೂಡ ಅಲ್ಲಿ ಕೂತ್ಕೊಂಡಿದ್ದಾರೆ. ಎ ಬಿ ಡಿ ವಿಲಿಯರ್ಸ್ ಸೇರಿದಂತೆ ಎಲ್ಲರೂ ಕೂಡ ಅಲ್ಲಿದ್ರು, ವಿರಾಟ್ ಕೊಹ್ಲಿ ಎಲ್ಲರೂ ಅಲ್ಲೆಲ್ಲ ಇದ್ರೆ ಅವರನ್ನ ಸನ್ಮಾನಿಸ್ತಿರುವಂತ ದೃಶ್ಯ. ಡಿ ಕೆ ಶಿವಕುಮಾರ್ ಅವರು ಕೈಯಲ್ಲಿ ಟ್ರೋಫಿಯನ್ನು ಹಿಡ್ಕೊಂಡು ಮುತ್ತಿಡ್ತಾ ಇರುವಂತಹ ದೃಶ್ಯ ನೋಡಿ, ಕೈಯಲ್ಲಿ ಟ್ರೋಫಿ ಹಿಡ್ಕೊಂಡು ಮುತ್ತಿಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಸುಮಾರು ನಾಲ್ಕು ಗಂಟೆ ಮೂವತ್ತು ನಿಮಿಷ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ, ವಿಧಾನಸೌಧದ ಕೆಳಗಡೆಯ ಮೆಟ್ಟಿಲುಗಳ ಮೇಲೆ ನಡೀತಾ ಇದ್ದಂತ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಆದಿಯಾಗಿ ಈ ಸರ್ಕಾರ ಅವರನ್ನ ಗುರುತಿಸ್ತಾ ಇತ್ತು, ಸನ್ಮಾನ ಮಾಡ್ತಾ ಇತ್ತು. ಆಗದ ದೃಶ್ಯ ಇದು. ಅಷ್ಟೊತ್ತಿಗೆ ಸುಮಾರು ನಾಲ್ಕು ಗಂಟೆ ಮೂವತ್ತು ನಿಮಿಷ, ನಾಲ್ಕೂವರೆ ಆಗಿತ್ತು. ದೃಶ್ಯ ನಾಲ್ಕು ನೋಡೋಣ ಈಗ. ಅಲ್ಲಿರುವಂತ ಎಲ್ಲ ಆಟಗಾರರಿಗೆ ಸನ್ಮಾನ ಆದ ನಂತರ ದೃಶ್ಯ ನಾಲ್ಕರಲ್ಲಿ ನೋಡಿ, ದೃಶ್ಯ ನಾಲ್ಕೀಗ ನೀವು ನೋಡಿದ್ರಲ್ಲ, ನೆಕ್ಸ್ಟ್ ದೃಶ್ಯ ಐದು. ಅಷ್ಟೊತ್ತಿಗೆ ಗಂಟೆ ನಾಲ್ಕೂವರೆ. ದೃಶ್ಯ ಐದು, ಗಂಟೆ ನಾಲ್ಕೂವರೆ. ಸ್ಟೇಡಿಯಂ ಬಳಿ ಜನ ಕಿಕ್ಕಿರಿದು ಸೇರ್ತಾರೆ. ಇಲ್ಲಿಂದ ಹೋಗೋದು ಆ ನಂತರ ಚಿನ್ನಸ್ವಾಮಿ ಕ್ರೀಡಾ ಕ್ರೀಡಾಂಗಣದ ಬಳಿ, ಆ ಸ್ಟೇಡಿಯಂ ಬಳಿ ಸೇರಿರುವಂತ ಜನ ನೋಡಿ, ಎತ್ತ ನೋಡಿದ್ರು ಕೂಡ ಅತ್ತ ಕಣ್ಣಾಯ್ದಲ್ಲೆಲ್ಲ ಜನರೇ ಕಾಣ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿಗೆ ಆರ್ ಸಿ ಬಿ ತಂಡದ ಆಟಗಾರರು ಬರೋರಿದ್ರು. ಹಂಗಾಗಿ ಕಾದು ಕುಳಿತುಕೊಂಡಿದ್ದು. ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ನಾಲ್ಕೂವರೆಗೆ ಸ್ಟೇಡಿಯಂ ಬಳಿ ಜನ ಕೂತ್ಕೊಂಡಿದ್ರು. ಒಳಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಎಷ್ಟು ಜನ ಇದ್ರು ಅಂತ ಹೇಳಿದ್ರೆ ಮರವೆಲ್ಲ ಹತ್ಕೊಂಡಿದ್ರು, ಮರ ಹತ್ತಿದ್ರು ಜನ. ಅವ್ರಿಗೆ ಒಳಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಎಷ್ಟು ಬೇಗ ಬಿಡ್ತಾರೆ ಅಂತೇಳಿ ಕಾಯ್ತಾ ಇದ್ರು. ಕಾರ್ಯಕ್ರಮ ಎಷ್ಟೊತ್ತಿ ಸ್ಟಾರ್ಟ್ ಆಗತ್ತೆ ಅಂತೇಳಿ ಗೊತ್ತಿಲ್ಲ. ದೃಶ್ಯ ಆರನ್ ನೋಡೋಣ ನಾವೀಗ. ನೋಡಿ, ಇದು ದೃಶ್ಯ ಐದು, ದೃಶ್ಯ ಆರ್ ನೋಡೋಣ. ನೋಡಿ, ಇದ್ರಲ್ಲಿ ನೋಡಿ, ಕಣ್ಣು ಹಾಯಿಸಿದಷ್ಟು ಜನವೋ ಜನ, ಜನ ಅಂದ್ರೆ ಜನ. ಇಷ್ಟು ಜನ ಬಹುಶಃ ಇತ್ತೀಚಿನ ದಿನದಲ್ಲಿ ಎಲ್ಲೂ ಸೇರಿಲ್ಲ ಅಂತ ಅನ್ಸುತ್ತೆ. ಎತ್ತ ನೋಡಿದ್ರು ಕೂಡ ಅತ್ತ ಜನ. ಸ್ಟೇಡಿಯಂ ಸುತ್ತಮುತ್ತ ಒಳಗಡೆ ಹೋಗ್ಬೇಕು ಅಂತ ಹೇಳಿ ಜನ ತುಂಬಿಕೊಂಡವರು. ಅಷ್ಟು ಜನ ಇದ್ರು, ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿಲ್ಲ. ವೆಹಿಕಲ್ಗಳೆಲ್ಲ ಬ್ಲಾಕ್ ಆಗಿತ್ತು, ಟ್ರಾಫಿಕ್ ಜಾಮ್ ಆಗಿತ್ತು, ಗಂಟೆ ಗಟ್ಟಲೆ ಜನ ನಿಂತ್ಕೊಂಡಿದ್ರು. ಮಧ್ಯಾಹ್ನದಿಂದ ಇಲ್ಲಿಗೆ ಬರ್ತಾರೆ ಅಂತ ಹೇಳಿ ಕಾಯ್ತಾ ಇದ್ರು. ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಇದು ಏರಿಯಲ್ ವ್ಯೂ, ಇದು ಮೇಲ್ಗಡೆಯಿಂದ ನಾವು ನಿಮ್ಗೆ ತೋರಿಸ್ತಾ ಇದೀವಲ್ಲ, ಜನ ಎಷ್ಟಿತ್ತು ಸ್ಟೇಡಿಯಂನ ಸುತ್ತಮುತ್ತ ಅನ್ನೋದು. ದೃಶ್ಯ ಏಳನ್ನೀಗ ನೋಡೋಣ. ದೃಶ್ಯ ಏಳು, ಗಂಟೆ ಐದು ಇಪ್ಪತ್ತು. ಸ್ಟೇಡಿಯಂ ಗೇಟ್ ಬಳಿ ತಳ್ಳಾಟ ನೂಕಾಟ, ಜನ ಬರ್ತಾನೆ ಇರುತ್ತೆ. ಒಳಗಡೆ ಬರೋರು ಮಾತ್ರ ಬರ್ತಾನೆ ಇದ್ರು, ಆದ್ರೆ ಸ್ಟೇಡಿಯಂ ಒಳಗಡೆ ಬಿಡ್ತಿರ್ಲಿಲ್ಲ. ಗೇಟ್ಗಳು ಕ್ಲೋಸ್ ಆಗಿತ್ತು. ನೋಡಿ, ಒದ್ದಾಡ್ತಿರೋದ್ ನೋಡಿ, ಬೌನ್ಸರ್ಸ್ ಎಲ್ಲ ಅಲ್ಲೇ ಇದ್ದಾರೆ, ಬೌನ್ಸರ್ಸ್ ಎಲ್ಲ ಸೆಕ್ಯೂರಿಟಿ ಎಲ್ಲ ಅಲ್ಲೇ ಇದ್ದಾರೆ. ಪಾಪ ಅವರಿಗೂ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಅಸಹಾಯಕರವರು, ಸಾಧ್ಯವಿಲ್ಲ. ಜನ ಅಷ್ಟಿದ್ದಾರೆ. ಮೂವತ್ ಸಾವಿರ ಜನ ಸೇರುವಂತ ಸ್ಟೇಡಿಯಂ ಅಲ್ಲಿ ಮೂರ್ ಲಕ್ಷ ಜನ ಅಟ್ ಅ ಟೈಮ್ ಅಲ್ಲಿ ಬಂದು ಸೇರಿದ್ರೆ ಏನ್ ಮಾಡ್ತಾರೆ ಅವರು? ಐದ್ ಗಂಟೆ ಇಪ್ಪತ್ ನಿಮಿಷ ಜನ ನೂಕಾಟ ತಳ್ಳಾಟ. ಸ್ಟೇಡಿಯಂ ನಲ್ಲಿ ಇದ್ದಂತ ಸೆಕ್ಯೂರಿಟಿ ಸಿಬ್ಬಂದಿ ಮಾತುಕತೆ ಮಾಡ್ತಾ ಇದ್ದಾರೆ, ನಿಲ್ಲಿ ನಿಲ್ಲಿ ಅಂತ ಹೇಳ್ತಾ ಇದ್ದಾರೆ, ಒಳಗಡೆ ಬಿಡ್ತಾ ಇಲ್ಲ. ಕಿರಿದಾದ ಮಾರ್ಗ ಅದು. ಈ ಸಮಯಕ್ಕೆ ಬಿಟ್ರು ನೋಡಿ. ದೃಶ್ಯ ಏಳು, ಒಳಗಡೆ ಬಿಡ್ತಾ ಇದ್ದಾರೆ, ಒಬ್ಬೊಬ್ರನ್ನೇ ಬಿಡ್ತಾ ಇದ್ದಾರೆ. ಅಷ್ಟು ಜನ, ಲಕ್ಷ ಜನ ಇರುವಾಗ ಒಬ್ರೊಬ್ರನ್ನ ಎರಡು ಲೈನಲ್ಲಿ ಬಿಡ್ತಾ ಇದ್ರೆ ಸಾಧ್ಯ ಇದೆಯಾ? ಜನರ ಜನರ ಸಹನೆಯ ಕಟ್ಟೆ ಅಲ್ಲಿ ಒಡೆದು ಹೋಗಿತ್ತು. ಜನ ನುಗ್ಗುತ್ತಾ ಇದ್ರು. ಎಷ್ಟೊತ್ತಿಗೆ ಗೊತ್ತಾಗಿತ್ತು ಏನಾದ್ರೂ ಒಂದು ದುರಂತ ಸಂಭವಿಸುತ್ತೆ ಅಂತ ಹೇಳಿ. ದೃಶ್ಯ ಎಂಟು ನೋಡೋಣ. ದೃಶ್ಯ ಎಂಟು, ಗಂಟೆ ಸುಮಾರು ಐದು ಗಂಟೆ ಮೂವತ್ತು ನಿಮಿಷ ಗೇಟ್ ಜಿಗಿದು ಜನ ಅಭಿಮಾನಿಗಳು ಒಳಗಡೆ ನುಗ್ತಾರೆ. ಅವರ ಸಹನೆಯ ಕಟ್ಟೆ ಒಡೆದೋಗಿತ್ತು. ಹೊರಗಡೆ ಕಾದು ಕಾದು ಸುಸ್ತಾಗಿದ್ರು. ಮಧ್ಯಾಹ್ನದ ಬಿಸಿಲಿನಿಂದಲೂ ಕೂಡ ನಿಂತವರು ಸಾಕಾಗಿ ಹೋಗಿದ್ರು. ಕೂತ್ಕೊಳ್ಳಿಕ್ಕಾಗ್ತಿಲ್ಲ, ನಿಲ್ಲಿಕ್ಕಾಗ್ತಾ ಇಲ್ಲ. ಜನರ ದಟ್ಟಣೆ, ಅಸ್ವಸ್ಥರಾಗಿದ್ರು ಅವರು. ಹಂಗಾಗಿ ಗೇಟ್ ನ ಹಾರಿ ಜಿಗಿದು ಒಳಗಡೆ ಹೋಗ್ತಾರೆ. ನೋಡಿ, ಜಿಗಿತಾ ಇರುವಂತ ದೃಶ್ಯ ಕೂಡ ಗಮನಿಸ್ತಾ ಇದ್ರಿ. ಅಲ್ಲಿ ಯಾವುದೇ ಹುಡುಗ ಹುಡುಗಿ ಅಥವಾ ಯಾರು ಏನು ಎತ್ತ ಅನ್ನೋದಿಲ್ಲ, ಆ ಗೇಟ್ ಅನ್ನ ಜಿಗಿದು ಒಳಗಡೆ ಹೋಗ್ತಾ ಇದ್ದಾರೆ ಆರ್ ಸಿ ಬಿ ಅಭಿಮಾನಿಗಳು. ಇದು ದೃಶ್ಯ ಎಂಟರಲ್ಲಿ ತಾವು ಗಮನಿಸ್ತಾ ಇದ್ರಿ. ನೋಡಿ, ಆ ಗೇಟ್, ಆ ಒಂದು ತಂತಿ ಬೇಲಿ ಏನಿತ್ತು ಅದನ್ನ ಜಿಗಿದಿ ಒಳಗಡೆ ಹೋಗ್ತಾ ಇರುವಂತಹ ದೃಶ್ಯ ತಾವು ಗಮನಿಸ್ತಾ ಇದ್ರಲ್ಲ, ಇದು ದೃಶ್ಯ ಎಂಟು. ದೃಶ್ಯ ಒಂಬತ್ತನ್ನೀಗ ನಾವು ನೋಡೋಣ. ದೃಶ್ಯ ಒಂಬತ್ತು, ಗಂಟೆ ಐದು ಗಂಟೆ ನಲವತ್ತೈದು ನಿಮಿಷ ಅಭಿಮಾನಿಗಳ ಮೇಲೆ ಪೊಲೀಸರು ಕಂಟ್ರೋಲ್ ಮಾಡೋದಕ್ಕಾಗದೆ, ಅವರನ್ನ ಕಂಟ್ರೋಲ್ ಮಾಡೋದಕ್ಕಾಗದೆ ಲಾಠಿ ಚಾರ್ಜ್ ಮಾಡ್ತಾರೆ. ಅಲ್ಲಿದ್ದಂತ ಅಭಿಮಾನಿಗಳು ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡ್ತಾರೆ. ಬಂದೋಬಸ್ತ್ಗೆ ಇದ್ದಂತ ಪೊಲೀಸರು ಯಾವಾಗ ಲಾಠಿ ಚಾರ್ಜ್ ಮಾಡಿದ್ರು ಆಗ ಯುವಕರು ಯುವತಿಯರು ಅಂತ ಹೇಳಿ ಲಾಠಿ ಚಾರ್ಜ್ ಆಯ್ತು. ಕೆಳಗಡೆ ಬೀಳ್ತಾ ಇರುವಂತ ದೃಶ್ಯ ನೋಡಿ. ಅಲ್ಲೊಬ್ರು ಆರ್ ಸಿ ಬಿ ಅಭಿಮಾನಿ ಕೆಳಗಡೆ ಬೀಳ್ತರು, ಅವ್ರನ್ನ ಎತ್ಕೊಂಡ ನಂತರ ಕರ್ಕೊಂಡು ಹೋಗ್ತಾರೆ. ಲಾಠಿ ಚಾರ್ಜ್ ಯಾವ ಲೆವೆಲ್ಗೆ ಆಗುತ್ತೆ ಅಂತ ಹೇಳಿದ್ರೆ ಅವ್ರನ್ನ ಚದುರಿಸಬೇಕಾಗಿತ್ತು, ಆ ಕ್ಷಣಕ್ಕಲ್ಲಿಂದ ಕಳಿಸ್ಬೇಕಾಗಿತ್ತು. ಇಲ್ಲದೆ ಹೋದ್ರೆ ಇನ್ನೇನೋ ದೊಡ್ಡ ದುರಂತ ಆಗಿರೋದು. ಹಂಗಾಗಿ ಜನರನ್ನ ಅಲ್ಲಿಂದ ಕಳಿಸೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಯಾವುದೇ ವ್ಯವಸ್ಥೆಗಳನ್ನ ಮಾಡಿರಲಿಲ್ಲ ಅವರು. ಹಂಗಾಗಿ ಜನ ಬಂದವರಿಗೆ ಒಳಗಡೆ ಹೋಗ್ಲಿಕ್ಕಾಗಿಲ್ಲ. ಇಬ್ರಿಬ್ರನ್ನೇ ಒಳಗಡೆ ಬಿಡ್ತಾ ಇದ್ರು. ಗೇಟ್ ಹಾರಿ ಬಂದ್ರು. ದೃಶ್ಯ ಒಂಬತ್ತರಲ್ಲಿ ಅಭಿಮಾನಿಗಳ ಮೇಲೆ ಲಾಠಿ ಚಾರ್ಜ್ ಆಗ್ತಾ ಇರುವಂತ ದೃಶ್ಯ. ದೃಶ್ಯ ಹತ್ತು ನೋಡೋಣ ಈಗ. ಸೀನ್ ನಂಬರ್ ಟೆನ್. ಆರು ಗಂಟೆ ಆಗಿತ್ತಾಗ ಕಾಲ್ ತುಳಿತಕ್ಕೆ ಸಿಲುಕಿ ಹಲವರು ಅಸ್ವಸ್ಥರಾಗ್ತಾರೆ. ಸರಿಸುಮಾರು ಆರು ಗಂಟೆ ಆಗಿರಬಹುದಾಗ. ಅಷ್ಟೊತ್ತಿಗಾಗ್ಲೇ ಕಾಲ್ ತುಳಿತ ಆಗಿತ್ತು. ಜನ ಅಸ್ವಸ್ಥರಾಗಿದ್ರು, ಬಿದ್ದಲ್ಲೇ ಬಿದ್ದಿದ್ರು. ಪೊಲೀಸರು ನೋಡಿ ಮುಂದುವರೆದು ಗಮನಿಸ್ತಾ ಹೋದ್ರೆ ದೃಶ್ಯ ನಾಲ್ಕು. ಅಷ್ಟೊತ್ತಿಗೆ ಗಂಟೆ ನಾಲ್ಕೂವರೆ. ತರಾತುರಿಯಲ್ಲಿ ಆರ್ ಸಿ ಬಿ ಟೀಮ್ಗೆ ಸನ್ಮಾನ ಮಾಡ್ತಾರೆ. ಎಷ್ಟು ಗಡಿಬಿಡಿ ನೋಡಿ, ಎಷ್ಟು ಹರಾಬರಿ ನೋಡಿ. ಎಲ್ಲರೂ ಕೂಡ ಅಲ್ಲಿ ಕೂತ್ಕೊಂಡಿದ್ದಾರೆ. ಎ ಬಿ ಡಿ ವಿಲಿಯರ್ಸ್ ಸೇರಿದಂತೆ ಎಲ್ಲರೂ ಕೂಡ ಅಲ್ಲಿದ್ರು. ವಿರಾಟ್ ಕೊಹ್ಲಿ ಎಲ್ಲರೂ ಅಲ್ಲೆಲ್ಲ ಇದ್ರೆ ಅವರನ್ನ ಸನ್ಮಾನಿಸ್ತಿರುವಂತ ದೃಶ್ಯ. ಡಿ ಕೆ ಶಿವಕುಮಾರ್ ಅವರು ಕೈಯಲ್ಲಿ ಟ್ರೋಫಿಯನ್ನು ಹಿಡ್ಕೊಂಡು ಮುತ್ತಿಡ್ತಾ ಇರುವಂತಹ ದೃಶ್ಯ ನೋಡಿ. ಕೈಯಲ್ಲಿ ಟ್ರೋಫಿ ಹಿಡ್ಕೊಂಡು ಮುತ್ತಿಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಸುಮಾರು ನಾಲ್ಕು ಗಂಟೆ ಮೂವತ್ತು ನಿಮಿಷ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ, ವಿಧಾನಸೌಧದ ಕೆಳಗಡೆಯ ಮೆಟ್ಟಿಲುಗಳ ಮೇಲೆ ನಡೀತಾ ಇದ್ದಂತ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಆದಿಯಾಗಿ ಈ ಸರ್ಕಾರ ಅವರನ್ನ ಗುರುತಿಸ್ತಾ ಇತ್ತು, ಸನ್ಮಾನ ಮಾಡ್ತಾ ಇತ್ತು. ಆಗದ ದೃಶ್ಯ ಇದು. ಅಷ್ಟೊತ್ತಿಗೆ ಸುಮಾರು ನಾಲ್ಕು ಗಂಟೆ ಮೂವತ್ತು ನಿಮಿಷ, ನಾಲ್ಕೂವರೆ ಆಗಿತ್ತು. ದೃಶ್ಯ ನಾಲ್ಕು ನೋಡೋಣ ಈಗ. ಅಲ್ಲಿರುವಂತ ಎಲ್ಲ ಆಟಗಾರರಿಗೆ ಸನ್ಮಾನ ಆದ ನಂತರ ದೃಶ್ಯ ನಾಲ್ಕರಲ್ಲಿ ನೋಡಿ. ದೃಶ್ಯ ನಾಲ್ಕೀಗ ನೀವು ನೋಡಿದ್ರಲ್ಲ, ನೆಕ್ಸ್ಟ್ ದೃಶ್ಯ ಐದು. ಅಷ್ಟೊತ್ತಿಗೆ ಗಂಟೆ ನಾಲ್ಕೂವರೆ.
ದೃಶ್ಯ ಐದು, ಗಂಟೆ ನಾಲ್ಕೂವರೆ, ಸ್ಟೇಡಿಯಂ ಬಳಿ ಜನ ಕಿಕ್ಕಿರಿದು ಸೇರ್ತಾರೆ. ಇಲ್ಲಿಂದ ಹೋಗೋದು ಆ ನಂತರ ಚಿನ್ನಸ್ವಾಮಿ ಕ್ರೀಡಾ ಕ್ರೀಡಾಂಗಣದ ಬಳಿ. ಆ ಸ್ಟೇಡಿಯಂ ಬಳಿ ಸೇರಿರುವಂತ ಜನ ನೋಡಿ, ಎತ್ತ ನೋಡಿದ್ರು ಕೂಡ ಅತ್ತ ಕಣ್ಣಾಯ್ದಲ್ಲೆಲ್ಲ ಜನರೇ ಕಾಣ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿಗೆ ಆರ್ ಸಿ ಬಿ ತಂಡದ ಆಟಗಾರರು ಬರೋರಿದ್ರು, ಹಂಗಾಗಿ ಕಾದು ಕುಳಿತುಕೊಂಡಿದ್ದು. ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ನಾಲ್ಕೂವರೆಗೆ ಸ್ಟೇಡಿಯಂ ಬಳಿ ಜನ ಕೂತ್ಕೊಂಡಿದ್ರು, ಒಳಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಎಷ್ಟು ಜನ ಇದ್ರು ಅಂತ ಹೇಳಿದ್ರೆ ಮರವೆಲ್ಲ ಹತ್ಕೊಂಡಿದ್ರು, ಮರ ಹತ್ತಿದ್ರು ಜನ, ಅವ್ರಿಗೆ ಒಳಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಎಷ್ಟು ಬೇಗ ಬಿಡ್ತಾರೆ ಅಂತ ಹೇಳಿ ಕಾಯ್ತಾ ಇದ್ರು. ಕಾರ್ಯಕ್ರಮ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ದೃಶ್ಯ ಆರನ್ನು ನೋಡೋಣ ನಾವೀಗ. ನೋಡಿ, ಇದು ದೃಶ್ಯ ಐದು, ದೃಶ್ಯ ಆರ್ ನೋಡೋಣ. ನೋಡಿ, ಇದ್ರಲ್ಲಿ ನೋಡಿ, ಕಣ್ಣು ಹಾಯಿಸಿದಷ್ಟು ಜನವೋ ಜನ, ಜನ ಅಂದ್ರೆ ಜನ. ಇಷ್ಟು ಜನ ಬಹುಶಃ ಇತ್ತೀಚಿನ ದಿನದಲ್ಲಿ ಎಲ್ಲೂ ಸೇರಿಲ್ಲ ಅಂತ ಅನ್ಸುತ್ತೆ. ಎತ್ತ ನೋಡಿದ್ರು ಕೂಡ ಅತ್ತ ಜನ. ಸ್ಟೇಡಿಯಂ ಸುತ್ತಮುತ್ತ ಒಳಗಡೆ ಹೋಗ್ಬೇಕು ಅಂತ ಹೇಳಿ ಜನ ತುಂಬಿಕೊಂಡವರು, ಅಷ್ಟು ಜನ ಇದ್ರು. ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿಲ್ಲ. ವೆಹಿಕಲ್ಗಳೆಲ್ಲ ಬ್ಲಾಕ್ ಆಗಿತ್ತು, ಟ್ರಾಫಿಕ್ ಜಾಮ್ ಆಗಿತ್ತು, ಗಂಟೆ ಗಟ್ಟಲೆ ಜನ ನಿಂತ್ಕೊಂಡಿದ್ರು. ಮಧ್ಯಾಹ್ನದಿಂದ ಇಲ್ಲಿಗೆ ಬರ್ತಾರೆ ಅಂತ ಹೇಳಿ ಕಾಯ್ತಾ ಇದ್ರು, ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಇದು ಏರಿಯಲ್ ವ್ಯೂ, ಇದು ಮೇಲ್ಗಡೆಯಿಂದ ನಾವು ನಿಮ್ಗೆ ತೋರಿಸ್ತಾ ಇದೀವಲ್ಲ ಜನ ಎಷ್ಟಿತ್ತು ಸ್ಟೇಡಿಯಂನ ಸುತ್ತಮುತ್ತ ಅನ್ನೋದು. ದೃಶ್ಯ ಏಳನ್ನೀಗ ನೋಡೋಣ. ದೃಶ್ಯ ಏಳು, ಗಂಟೆ ಐದು ಇಪ್ಪತ್ತು, ಸ್ಟೇಡಿಯಂ ಗೇಟ್ ಬಳಿ ತಳ್ಳಾಟ ನೂಕಾಟ, ಜನ ಬರ್ತಾನೆ ಇರುತ್ತೆ. ಒಳಗಡೆ ಬರೋರು ಮಾತ್ರ ಬರ್ತಾನೆ ಇದ್ರು, ಆದ್ರೆ ಸ್ಟೇಡಿಯಂ ಒಳಗಡೆ ಬಿಡ್ತಿರ್ಲಿಲ್ಲ. ಗೇಟ್ಗಳು ಕ್ಲೋಸ್ ಆಗಿತ್ತು. ನೋಡಿ, ಒದ್ದಾಡ್ತಿರೋದ್ ನೋಡಿ, ಬೌನ್ಸರ್ಸ್ ಎಲ್ಲ ಅಲ್ಲೇ ಇದ್ದಾರೆ, ಬೌನ್ಸರ್ಸ್ ಎಲ್ಲ ಸೆಕ್ಯೂರಿಟಿ ಎಲ್ಲ ಅಲ್ಲೇ ಇದ್ದಾರೆ. ಪಾಪ ಅವರಿಗೂ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಅಸಹಾಯಕರವರು, ಸಾಧ್ಯವೇ ಇಲ್ಲ. ಜನ ಅಷ್ಟಿದ್ದಾರೆ. ಮೂವತ್ ಸಾವಿರ ಜನ ಸೇರುವಂತ ಸ್ಟೇಡಿಯಂ ಅಲ್ಲಿ ಮೂರ್ ಲಕ್ಷ ಜನ ಅಟ್ ಅ ಟೈಮ್ ಅಲ್ಲಿ ಬಂದು ಸೇರಿದ್ರೆ ಏನ್ ಮಾಡ್ತಾರ ಅವರು? ಐದ್ ಗಂಟೆ ಇಪ್ಪತ್ ನಿಮಿಷ ಜನ ನೂಕಾಟ ತಳ್ಳಾಟ. ಸ್ಟೇಡಿಯಂ ನಲ್ಲಿ ಇದ್ದಂತ ಸೆಕ್ಯೂರಿಟಿ ಸಿಬ್ಬಂದಿ ಮಾತುಕತೆ ಮಾಡ್ತಾ ಇದ್ದಾರೆ, ನಿಲ್ಲಿ ನಿಲ್ಲಿ ಅಂತ ಹೇಳ್ತಾ ಇದ್ದಾರೆ, ಒಳಗಡೆ ಬಿಡ್ತಾ ಇಲ್ಲ. ಕಿರಿದಾದ ಮಾರ್ಗ ಅದು. ಈ ಸಮಯಕ್ಕೆ ಬಿಟ್ರು ನೋಡಿ. ದೃಶ್ಯ ಏಳು, ಒಳಗಡೆ ಬಿಡ್ತಾ ಇದ್ದಾರೆ, ಒಬ್ಬೊಬ್ರನ್ನೇ ಬಿಡ್ತಾ ಇದ್ದಾರೆ. ಅಷ್ಟು ಜನ, ಲಕ್ಷ ಜನ ಇರುವಾಗ ಒಬ್ರೊಬ್ರನ್ನ ಎರಡು ಲೈನಲ್ಲಿ ಬಿಡ್ತಾ ಇದ್ರೆ ಸಾಧ್ಯ ಇದೆಯಾ? ಜನರ ಜನರ ಸಹನೆಯ ಕಟ್ಟೆಯಲ್ಲಿ ಒಡೆದು ಹೋಗಿತ್ತು, ಜನ ನುಗ್ಗುತ್ತಾ ಇದ್ರು. ಎಷ್ಟೊತ್ತಿಗೆ ಗೊತ್ತಾಗಿತ್ತು ಏನಾದ್ರೂ ಒಂದು ದುರಂತ ಸಂಭವಿಸುತ್ತೆ ಅಂತೇಳಿ. ದೃಶ್ಯ ಎಂಟು ನೋಡೋಣ. ದೃಶ್ಯ ಎಂಟು, ಗಂಟೆ ಸುಮಾರು.